ಅತ್ಯಾಚಾರ ಕೇಸ್ನ ಅಪರಾಧಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಹಿನ್ನಡೆಯಾಗಿದೆ. ಶಿಕ್ಷೆಯನ್ನ ಅಮಾನತಲ್ಲಿ ಇರಿಸಿ ಬೇಲ್ ಕೊಡಿ ಅಂತ ಸುಪ್ರೀಂಗೆ ಸಲ್ಲಿಸಿದಂತ ಅರ್ಜಿ ಹೈಕೋರ್ಟ್ನಲ್ಲಿ ವಜಾ ಆಗಿದೆ. ಕ್ಷಮಿಸಿ, ಹೈಕೋರ್ಟ್ನಲ್ಲಿ ವಜಾ ಆಗಿದೆ. ಅತ್ಯಾಚಾರ ಕೇಸ್ನಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ರಿಲೀಫ್ ಸಿಕ್ಕಿಲ್ಲ. ರೇಪ್ ಕೇಸ್ನಲ್ಲಿ ಕೆಳ ನ್ಯಾಯಾಲಯ ವಿಧಿಸಿದ್ದಂತ ಶಿಕ್ಷೆಯನ್ನ ಅಮಾನತಲ್ಲಿಟ್ಟು ಬೇಲ್ ಕೊಡಿ ಅಂತ ಕೇಳಿದ್ರು. ಬಟ್ ಹೈಕೋರ್ಟ್ ಆ ಅರ್ಜಿ ಅರ್ಜಿಯನ್ನು ವಜಾ ಮಾಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.